ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಬಿಲ್ಲವ ಸಮಾಜದ ಯುವಕ ಯುವತಿಯರಿಂದ ಹುಟ್ಟಿಕೊಂಡ ಮಸ್ಕತ್ ಒಮನ್ ಬಿಲ್ಲವ ಸಂಸ್ಥೆ ಅನೇಕ ಸಮಾಜಮುಖಿ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು, ಅದರೊಂದಿಗೆ ಕ್ರೀಡೆಗೆ ಪ್ರೋತ್ಸಾಹಿಸುವ ಸಲುವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕ್ರಿಕೆಟ್ ಪಂದ್ಯಾಟ ಆಯೋಜನೆ ಮಾಡಲಾಗಿದೆ. ಇನ್ನು ಮಸ್ಕತ್ನ ಒಮನಾ ಬಿಲ್ಲವಾಸ್ ಪ್ರಾಯೋಜಕತ್ವದಲ್ಲಿ ಮಾಬೆಲ್ಲ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಒಮಾನ್ ಬಿಲ್ಲವ ಪ್ರೀಮಿಯರ್ ಲೀಗ್ ನಡೆಯಿತು. ಇನ್ನು 9 ಪುರುಷರ ಹಾಗೂ 2 ಮಹಿಳಾ ತಂಡಗಳು ಭಾಗವಹಿಸಿತ್ತು. ಕ್ರಿಕೆಟ್ ಟೂರ್ನಮೆಂಟ್ ಉದ್ಘಾಟನೆಯನ್ನ 9 ತಂಡದ ನಾಯಕರು ಸೇರಿ ಉದ್ಘಾಟನೆ ಮಾಡಿದ್ರು. ಕ್ರಿಕೆಟ್ ಪಂದ್ಯಾಟ ಬೆಳಿಗ್ಗೆಯಿಂದ ರಾತ್ರಿಯ ತನಕ ನಡೆಯಿತು. ಪಂದ್ಯಾಟದಲ್ಲಿ ಬಿಲ್ಲವ ಸಮಾಜದ ಪುರುಷರು ಮತ್ತು ಮಹಿಳೆಯರು ಭಾಗವಹಿಸಿ ಸಂಭ್ರಮಿಸಿದ್ರು. ಇನ್ನು ಪಂದ್ಯಾಟಕ್ಕೆ ಆಗಮಿಸಿದ ಎಲ್ಲರಿಗೂ ವಿಶೇಷವಾಗಿ ಭೋಜನಕೂಟವನ್ನ ಏರ್ಪಡಿಸಲಾಗಿತ್ತು. ಹೊರದೇಶದಲ್ಲಿ ತಮ್ಮ ಬದುಕು ಕಟ್ಟಿಕೊಳ್ಳಲು ಹೋದಂತಹ ಕರಾವಳಿಯ ಯುವಕ ಯುವತಿಯರು ಒಂದೇ ಕಡೆ ಸೇರಿ ಕ್ರಿಕೆಟ್ ಪಂದ್ಯಾಟದ ಮೂಲಕ ತಮ್ಮ ಸಂಘಟನೆಯನ್ನ ಇನ್ನಷ್ಟು ಬಲಿಷ್ಠ ಮಾಡಿಕೊಂಡು ಸಮಾಜದ ಬಡ ವಿದ್ಯಾರ್ಥಿಗಳ ಮತ್ತು ಆಸಕ್ತರಿಗೆ ಸಹಾಯ ಮಾಡ್ತಿವೆ. ಈ ತಂಡಗಳು ಪ್ರತಿ ವರ್ಷ ಕ್ರಿಕೆಟ್ ಪಂದ್ಯಾಟದ ಮೂಲಕ ಮಸ್ಕತ್ನಲ್ಲಿ ದುಡಿತಾ ಇರುವ ಬಿಲ್ಲವ ಸಮಾಜ ಬಾಂಧವರನ್ನ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸುತ್ತಿದ್ದಾರೆ. ಇದೇ ಸಂದರ್ಭ ಮಸ್ಕತ್ ಒಮನ್ ಬಿಲ್ಲವಾಸ್ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕಮಿಟಿಯ ಸದಸ್ಯರು ಉಪಸ್ಥಿತರಿದ್ದರು.